ಈ ತನಿಖಾ ತಂಡದಲ್ಲಿ ಮಂಜುನಾಥ್ ಗೌಡ ಅವರು ಇದ್ದಾರೆ ಅಂತ ನಿಮಗೆ ಮೊದಲೇ ಇನ್ಫಾರ್ಮೇಷನ್ ಇತ್ತಾ ಅಂತ?
ಹಾಂ, ಇತ್ತು. ಬಟ್ ಅವ್ರದ್ದು ಟ್ರ್ಯಾಕ್ ಕೂಡ ನಮಗೆ ಗೊತ್ತಿತ್ತು. ಬಟ್ ಏನಂತ ಹೇಳಿದರೆ ನೋಡಿ, ನಾವು ಪ್ರಾರಂಭಿಕ ಹಂತದಲ್ಲಿ ಬೆರಳು ಮಾಡಿ ಯಾವುದೇ ಆಧಾರ ಇಲ್ಲದೇ ಊಹಾಪೋಹದ ಮೇಲೆ, ಇಮ್ಯಾಜಿನೇಷನ್ ಮೇಲೆ ನಾವು ಒಬ್ಬರ ಮೇಲೆ ಬೆರಳು ಮಾಡೋದು ತಪ್ಪಾಗುತ್ತೆ ಅಂತ ನಾವು ಸುಮ್ಮನೆ. CID ಅವ್ರ ಲೋಕಲ್ ಪೊಲೀಸ್, CBIದವ್ರು ಮಾಡಿದ್ದು ಬರೀ ಟ್ರಾನ್ಸ್ಲೇಷನ್ ಮಾಡಿದ್ದಾರೆ. ಕನ್ನಡದಲ್ಲಿ CID ಮಾಡಿದ್ದು ಇಂಗ್ಲೀಷ್ನಲ್ಲಿ ಟ್ರಾನ್ಸ್ಲೇಷನ್ ಮಾಡಿದ್ದು ಬಿಟ್ಟರೆ ಬೇರೆ ಏನು ಮೇಜರ್ ಚೇಂಜಸ್ ಇಲ್ಲ. ಒಬ್ಬ ಪೊಲೀಸ್ ಅಧಿಕಾರಿಯ ಮಾಡ್ತಕ್ಕಂತಹ ಕರ್ತವ್ಯ ಅದು. ಅದು ನನಗೆ ಬೇರೆ ಇಂತ್ರ ಮೇಲ್ಗಡೆ ಇಂತ್ರ ಪ್ರೆಷರ್ ಮಾಡಿಸ್ರಿ ಅಂತ ಹೇಳಿದರೆ ಇದರಲ್ಲೇ ಗೊತ್ತಾಗುತ್ತೆ ಈ ಧರ್ಮಸ್ಥಳ ನೇತ್ರಾವತಿಯ ನಕಲಿ ದೇವಮಾನವ ಎಷ್ಟು ಒತ್ತಡ ಹಾಕಿದ್ದಾನೆ, ಆತನ ಪ್ರಭಾವ ಎಷ್ಟರ ಮಟ್ಟಿಗಿದೆ. RTIನಲ್ಲಿ ಅಫಿಷಿಯಲ್ ಕೊಡ್ತಾರೆ.
ಸ್ಥಳದಲ್ಲಿ ತನಿಖೆ ನಡೀತಾ ಇದೆ SIT.
ಹಾಂ,
ನೀವು ಅಲ್ಲಿ ಭೇಟಿ ಕೊಡುವಂಥ ಶ್ರಮವನ್ನು ಮಾಡಿದ್ದೀರಾ?
ಇಲ್ಲ ಇಲ್ಲ.
ಸಾಕ್ಷಿದಾರನ ಪರ ವಕೀಲರು ಪ್ರಣಬ್ ಮೊಹಂತಿಯನ್ನೇ ಆಯ್ಕೆ ಮಾಡಬೇಕು ಅಂತ ಸಿದ್ದರಾಮಯ್ಯ ಅವರನ್ನು ಒತ್ತಾಯ ಮಾಡಿದರು.
ಹ್ಞೂ
ಅದೇ ರೀತಿಯಲ್ಲಿ ಅವರು ಆಯ್ಕೆ ಮಾಡಿದ್ದು ಅನ್ನುವಂತಹ ವಿಚಾರಗಳು ಕೇಳಿ ಬರ್ತಾ ಇತ್ತು.
ಹ್ಞೂ
ಆ ಒಂದು 20 ಜನ ಸಂಘವನ್ನು ಕೂಡ ಅದೇ ರೀತಿ ಆಯ್ಕೆ ಮಾಡ್ಬೋದಿತ್ತಲ್ವ ಅಂತ ಮಾತಾಡಿದರು.
ಗ್ರಾಮಸ್ಥರು ಅಂತ ಅನ್ನೋದು ಬೇಡ, ಅವರು ಬೇಕಂತಲೇ ಆ ಸ್ಟ್ಯಾಂಡ್ ತಗೋತಾರೆ. ಗ್ರಾಮಸ್ಥರು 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 ಇನ್ನೋಸೆಂಟ್ ಇದ್ದಾರೆ, ಗ್ರಾಮಸ್ಥರು ಭಯದಲ್ಲಿದ್ದಾರೆ, ಗ್ರಾಮಸ್ಥರು ಒತ್ತಡದಲ್ಲಿದ್ದಾರೆ.
ಎಸ್, ಅದೆಷ್ಟು ಮೂಳೆಗಳು ಸಿಕ್ಕಿದ್ರೂ ಪರವಾಗಿಲ್ಲ, ದಾಖಲೆಗಳಿದ್ದರೆ ಅದು
ಈಗ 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 ಅವ್ರಿಗೆ ಬೇಡ ಅಂದವ್ರು ಯಾರು ತೋರ್ಸೋಕ್ಕೆ?
ದಾಖಲೆಗಳನ್ನು ತೋರಿಸ್ಬೋದು.
ದಾಖಲೆಗಳನ್ನು ತೋರಿಸಿ ಸ್ವಾಮಿ. ನೀವು ಎಲ್ಲರೂ ಸಾಚಾ ಸತ್ಯ ಹರಿಶ್ಚಂದ್ರ ಅಂತಲ್ಲ, ಡಿಪಾರ್ಟ್ಮೆಂಟಲ್ಲಿ ಕೆಲವೊಂದಿಷ್ಟು ಕೊಳೆತ ಹಣ್ಣುಗಳಿರ್ತವೆ, ಅದನ್ನು ಇಮಿಡಿಯೇಟಾಗಿ ಸಪ್ರೇಟ್ ಮಾಡಬೇಕು. ಇಲ್ಲ ಅಂತಂದರೆ ಪೂರ್ತಿ ಹಣ್ಣಿನ ಬುಟ್ಟಿನೇ ಕೊಳೆತು ಹೋಗ್ಬಿಡುತ್ತೆ.
ಅವರನ್ನು ಆ ಒಂದು ಪ್ರಕರಣದಿಂದ ಕೈ ಬಿಟ್ಟಿದ್ದಾರಾ ಅಥವಾ ನಿನ್ನೆ ಒಂದು ದಿವಸಕ್ಕೆ?
ಅಲ್ಲ, ಕೈ ಬಿಟ್ಟಿದ್ದೀವಿ ಅಂತ ಆಫಿಷಿಯಲಿನೇ ಅವರು ಮೇಲ್ ಮಾಡಿದ್ದಾರೆ ಅಂತ ನಮಗೆ ಮಾಹಿತಿ ಇದೆ. ಅಡ್ವೊಕೇಟ್ಸನ್ನು ವಿಶ್ವಾಸಕ್ಕೆ ತಗೊಳ್ಳಿ. ಸ್ಥಳೀಯವಾಗಿಯೇ ಈಗ ಜಯಂತ್ ಅವರಿದ್ದಾರೆ.
ಎಸ್,
ಜಯಂತ್ ಅವರು is not an outsider, ಇಲ್ಲಿನೇ ವೆಹಿಕಲ್ ಓಡಿಸಿದವರು ಅವರು. ಆಮೇಲೆ ಅವ್ರ ಮನೆ ಹೆಣ್ಮಗಳನ್ನ ಕಳ್ಕೊಂಡಿದ್ದಾರೆ ಅವರು, ಪದ್ಮಲತಾ ರಿಲೇಟಿವ್, ಕ್ಲೋಸ್ ರಿಲೇಟಿವ್ ಅವರು.
ಫ್ಯಾಮಿಲಿ.
ಆ ಒಂದು ನೋವು ಇರ್ತದೆ, ಅವರು ಸ್ಟಡಿ ಮಾಡಿದ್ದಾರೆ.
ಎಸ್
ನಾವು ಕೂಡ ಅನೇಕ ವಿಚಾರಗಳು ಫೀಡ್ಬ್ಯಾಕ್ ಅಂದರೆ ಪಬ್ಲಿಕ್ಕಿಂದ ಇನ್ಪುಟ್ಸ್ ನಮಗೆ ಬರ್ತದೆ, ನೇರವಾಗಿ ಪೊಲೀಸರಿಗೆ ಹೇಳಲ್ಲ ಪಬ್ಲಿಕ್ಕು. ಇಲ್ಲಿ ಯಾವುದು ಹೈಡ್ ಆ್ಯಂಡ್ ಸೀಕ್ ಇಲ್ಲ, ಅದನ್ನು ವೆರಿಫೈ ಮಾಡಲಿ, ಯಾರು SITದವ್ರು ವೆರಿಫೈ ಮಾಡಲಿ.
ಎಸ್,
ಪೂರ್ವಾಗ್ರಹ ಆಗಿ ನಾವು ಹೇಳಿದ್ದೆ ಕರೆಕ್ಟು ಅನ್ನೋ ನಿರ್ಧಾರವೂ ಬೇಡ.
ಓಕೆ.
ಬಟ್ ಯಾರು ಬಲಿಪಶು ಇದ್ದಾರೆ, ಯಾರು ಪೀಡಿತರಿದ್ದಾರೆ, ಯಾರು ನೋವು ಅನುಭವಿಸಿದ್ದಾರೆ, ದಯವಿಟ್ಟು ಅವ್ರನ್ನ ಒಂದ್ಸರಿ ನೀವು ಎನ್ಕ್ವೈರಿ.
ಒಂದು ಬುರುಡೆ ವಿಚಾರದಲ್ಲಿ ನಾನು ಹೂತು ಹಾಕಿದ್ದನ್ನು ನೋಡಿದ್ದೇನೆ ಅನ್ನುವಂತಹ ವಿಚಾರ ಮೊದಲೇ ಗೊತ್ತಿತ್ತಾ ಅಥವಾ ಈ ಒಂದು ವಾರ್ತೆ ಬಂದ ನಂತರ ಗೊತ್ತಾಗಿರೋದಾ ಅಂತ?
ಹೌದು ಹೌದು, ಅಲ್ಲ ಇದು ಭಾಳ ಮುಂಚಿಂದ್ರನೇ ನಮಗೆಲ್ಲ ಪ್ರತಿಯೊಂದೂ ಗೊತ್ತಿದೆ.
ನಿನ್ನೆ ಬೆಳವಣಿಗೆಯಿಂದ ಮಾಧ್ಯಮದಲ್ಲಿ ಇವತ್ತು ಬರ್ತಾ ಇರುವಂಥ ಚರ್ಚೆ ಏನಪ್ಪ ಅಂದರೆ, ಈ ಒಂದು ಸ್ಥಳದಲ್ಲಿ ಬುರುಡೆ ಸಿಕ್ಕಿಲ್ಲ ಅಂತ ಅವರು ಹೊಸ ಬುರುಡೆಯನ್ನು ಹುಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ
ಯಾರು ಆರೋಪಿಗಳು ಅಂತ ಇದ್ದಾರೆ ಅವರ ಹೆಸರನ್ನು ಕೂಡ ಕೆಲವೊಂದು ಸ್ಥಳಗಳಲ್ಲಿ ಬಹಿರಂಗವಾಗಿ ಹೇಳಿದ್ದೀರಾ.
ಹೌದು.
ಆದರೂ ಆ ಆರೋಪಿಗಳು ನಿಮ್ಮ ಮೇಲೆ ಯಾಕೆ ಒಂದು ವಿಚಾರದಲ್ಲಿ ಪ್ರಕರಣ ದಾಖಲಿಸ್ತಾ ಇಲ್ಲ?
ಹ್ಞೂ ಹ್ಞೂ ಹ್ಞೂ
ನನ್ನ ಹೆಸರು ಯಾಕೆ ಹೇಳಿದ್ರಿ? ಏನು ಸಾಕ್ಷಿ ಇದೆ? ಮತ್ತು ಸ್ಪಾಟ್ವರೆಗೆ ಯಾವುದೇ ತಂತ್ರಜ್ಞಾನವನ್ನು ಬಳಸ್ಕೊಂಡಿಲ್ಲ ಇವರು.
ಬಳಸ್ಕೊಂಡಿಲ್ಲ, ಆ್ಯಕ್ಚುಲಿ ಬಳಸ್ಕೋಬೇಕಾಗಿತ್ತು. That is must and should.
ಸರ್ಕಾರದಲ್ಲಿ ಬಜೆಟ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಈ ಒಂದು ವಿಚಾರದಲ್ಲಿ.
ರೀ ಬಜೆಟ್ ಏನು ರೀ, ಎದೆದಕ್ಕೂ ಖರ್ಚು ಮಾಡ್ತಾರೆ, ಬಾಡಿಗೆ ಆದ್ರೂ ತಗೋರಪ್ಪ ನೀವು. ಎಲ್ಲರಿಗೂ ಹೇಳೋದು ಏನಂತ ಹೇಳಿದರೆ, ದಯವಿಟ್ಟು Janatha Agent ಮುಂಚಿಂತನೂ ತುಂಬ ಚೆನ್ನಾಗಿ ಈ ಹೋರಾಟದ ಪರವಾಗಿ ನಿಂತ್ಕೊಂಡಿದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎನ್ಕರೇಜ್ ಮಾಡ್ಕೊಳ್ಳಿ. ನಾನು ಪ್ರತಿಯೊಬ್ಬರಿಗೆ ಹೇಳೋದು ಇದು, it is a YouTube revolution ಇದು.
Yes yes.
ವೀಕ್ಷಕರೇ ಎಲ್ರಿಗೂ ನಮಸ್ಕಾರ, welcome to Janatha Agent. ನೀವು ನೋಡ್ತಾ ಇದ್ದೀರಾ ನಮ್ಮ ಜೊತೆ ಇವತ್ತು ಗಿರೀಶ್ ಮಟ್ಟಣ್ಣವರಿದ್ದಾರೆ. ಅವರ ಬಗ್ಗೆ ಹೆಚ್ಚಾಗಿ ಹೇಳಬೇಕಾಗಿಲ್ಲ, ಸೌಜನ್ಯ ಪರ ಹೋರಾಟಗಾರರು, ಮಾಜಿ ಪೊಲೀಸ್ ಅಧಿಕಾರಿ ಕೂಡ ಹೌದು. ಇವತ್ತಿನ ಈ ಒಂದು ಸನ್ನಿವೇಶದ ಬಗ್ಗೆ, ಧರ್ಮಸ್ಥಳದ ಬಗ್ಗೆ, ಈ ಒಂದು ಪ್ರಕರಣದ ಬಗ್ಗೆ, ಈ ಒಂದು SIT ತನಿಖಾ ತಂಡದ ಬಗ್ಗೆ ನಾವು ಇನ್ನಷ್ಟು ಮಾಹಿತಿಗಳು ಸಿಗಬೇಕು ಅಂದರೆ ಇವರ ಹತ್ರ ಮಾತಾಡದೆ ಬೇರೆ ಹೋಗಿ ಪ್ರಯೋಜನನೇ ಇಲ್ಲ. ಬಹಳಷ್ಟು ಅನುಭವವುಳ್ಳವರು, ಸೊ ಅವರನ್ನೇ ಮಾತಾಡಿಸಬೇಕು ಅಂತ ನಾವು ಬಂದಿದ್ದೇವೆ. ಮೊದಲು ಗಿರೀಶ್ ಮಟ್ಟಣ್ಣವರ ಹತ್ರ ಈ ಒಂದು SIT ತನಿಖೆಯ ಬಗ್ಗೆ, ಯಾಕಂದರೆ ಇವಾಗ ನಾವು ಕೆಲವೊಂದು ವಿಚಾರಗಳ ಬಗ್ಗೆ ನೋಡ್ತಾ ಇದ್ದೇವೆ. SIT ತನಿಖೆ ಆದೇಶ ಹೊರಡಿಸಿದ್ದಾರೆ ರಾಜ್ಯ ಸರ್ಕಾರ, ಆ ಒಂದು ವಿಚಾರದ ಬಗ್ಗೆ ಮೊದಲು ಹೇಳಿ.
SIT ತನಿಖಾ ತಂಡನ ಮಾಡಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾಕಂತ ಹೇಳಿದರೆ ಈಗ ತಾವು ನೋಡಿರ್ಬೋದು, ಈಗ ಎಕ್ಸುಮೇಷನ್ ಪ್ರೊಸೆಸ್ಸು ಎಷ್ಟು ಕಾಂಪ್ಲಿಕೇಟೆಡ್ ಇದೆ. ಅದು ಪೊಲೀಸ್ ಸ್ಟೇಷನ್ ಲೆವೆಲಲ್ಲಿ ಅಥವಾ ಡಿಸ್ಟ್ರಿಕ್ಟ್ ಲೆವೆಲ್ನಲ್ಲಿ ಆಗ್ತಾ ಇರೋದಂತಲ್ಲ. SP ಅವರು ಒಳ್ಳೆಯವರಿದ್ದಾರೆ, ಅವ್ರು ಅಂದರೆ ತುಂಬ ಪ್ರಾಂಪ್ಟ್ ಆ್ಯಂಡ್ ಟ್ರಾನ್ಸ್ಪರೆಂಟ್ ಇದ್ದಾರೆ, ಅದ್ರ ಬಗ್ಗೆ ನೋ ಡೌಟ್.
ಎಸ್,
ಆದರೆ ಈ ಸ್ಥಳೀಯ ಪೊಲೀಸರದ್ದು ಇನ್ವಾಲ್ವ್ಮೆಂಟ್ ಇದ್ದರೆ ಇದು ಟೋಟಲ್ ಬಯಾಸ್ಡ್ ಆಗುತ್ತೆ, ಪಕ್ಷಪಾತ, ಅದರ ಪ್ರಭಾವಿಗಳ ಪರವಾಗಿಯೇ ಆಗುತ್ತೆ ಇದು.
ಹೌದು ಹೌದು
ಹೀಗಾಗಿ ಈಗಿರ್ತಕ್ಕಂಥ SIT ಮುಖ್ಯಸ್ಥರು ಅವ್ರ ಬಗ್ಗೆ ತುಂಬ ಒಳ್ಳೆಯ ಒಪಿನಿಯನ್ ಇದೆ.
ಹೌದು, ಆ ಒಂದು ವಿಚಾರದ ಬಗ್ಗೆ ನಾವು ನೋಡ್ತಾ ಇದ್ವಿ. ಅಂದರೆ ಸಾಕಷ್ಟು ಒಂದು 5 ದಿವಸಗಳಾಯಿತು, ಸೌಜನ್ಯ ಪರ ಹೋರಾಟಗಾರರಾದಂತಹ ನೀವು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅಥವಾ ಇನ್ನಿತರು ಯಾವುದೇ ಪ್ರತಿಕ್ರಿಯೆ ಕೊಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಅಂದರೆ ಆ ಒಂದು ತನಿಖೆ ಒಳ್ಳೆ ರೀತಿಯಲ್ಲಿ ನಡೀತಾ ಇತ್ತು ಅನ್ನುವಂತಹ ಆ ಒಂದು ಭಾವನೆ ನಿಮ್ಮಲ್ಲಿತ್ತು.
ಹೌದು.
ಏನು ಮಂಜುನಾಥ್ ಗೌಡ ಅನ್ನುವಂತಹ ಒಂದು ಪೊಲೀಸ್ ಅಧಿಕಾರಿಯ ಆ ಒಂದು ಇನ್ವಾಲ್ವ್ಮೆಂಟಲ್ಲಿ, ಆ ಒಂದು ವಿಚಾರದಲ್ಲಿ ಏನು ವಿಡಿಯೋ ಸೆಟಪ್ ಮಾಡಿಕೊಂಡ್ರು, ಏನು ಭೀಮನನ್ನು ಏನು ಕನ್ವಿನ್ಸ್ ಮಾಡೋಕ್ಕೆ ಹೋದರು, ಆಮಿಷವನ್ನು ನೋಡಿದರು, ಇವೆಲ್ಲ ವಿಚಾರಗಳು ಹೊರಗಡೆ ಬಂದಾಗ ನೀವು ಪ್ರತಿಕ್ರಿಯಿಸಲೇಬೇಕಾಯಿತು ಅನ್ನುವಂಥ ಆ ಒಂದು ಸಂದರ್ಭ ಹೇಗಿತ್ತಂತೆ?
ಹ್ಞೂ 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 ನೋಡಿ, ಇದು ಮಂಜುನಾಥ್ ಗೌಡ ಅವ್ರದ್ದು ಏನಿದೆಯಲ್ಲ ಆ ಥರ ಅವರು ಬೇರೆ ಬೇರೆ SITಗಳಲ್ಲಿ ಕೂಡ ಆಗಿದೆ. ಕರೀಂ ಲಾಲಾ ತೆಲ್ಗಿ ಛಾಪಕ್ಕಾಗದ ಹಗರಣದಲ್ಲಿ ಇನ್ವೆಸ್ಟಿಗೇಷನ್ ಮಾಡಬೇಕಾದ್ರೂ ಕೂಡ SIT ಆಗಿತ್ತು. ಆವಾಗಲೂ ಕೂಡ ಒಂದು ಸುಮಾರು ಅಧಿಕಾರಿಗಳು ಸಿಕ್ಬಿದ್ದಿದ್ದಾರೆ ಶಾಮೀಲಾಗಿ.
ಎಸ್
ಸೊ ಇದು ಪ್ರಾರಂಭಿಕ ಹಂತದಲ್ಲೇ ಇತ್ತು, ಮಂಜುನಾಥ್ ಗೌಡ ಒಂದು ಅವ್ರದ್ದು ಸ್ಟಾರ್ಟಿಂಗ್ ಹಂತದಲ್ಲೇ ಇತ್ತು. ಅದು ಈಗ ತಕ್ಷಣವೇ ಅಡ್ವೊಕೇಟ್ ಗಮನಕ್ಕೆ ಬಂತು, ಅದು ವೆರಿ ಸೂನ್. ಯಾಕಂದರೆ ಆವಾಗಲೇ ಚೂಟ್ ಹಾಕಿಬಿಡ್ಬೇಕು ಅದನ್ನ.
ಎಸ್ ಎಸ್
ಇಲ್ಲ ಅಂತ ಹೇಳಿದರೆ ಒಂದು ಎರಡು ದಿನ ಏನಾದರೂ ಲೇಟ್ ಆಗಿದ್ದರೆ ಎಂಟೈರ್ ಪೂರ್ತಿ ಇನ್ವೆಸ್ಟಿಗೇಷನ್ ಪ್ರಕ್ರಿಯೆನೇ ಅದು ಹಾಳು ಮಾಡಿಬಿಡ್ತಿತ್ತು.
ಹೌದು, ಈ ಒಂದು ಬೆಳವಣಿಗೆಯಿಂದ ಗೊತ್ತಾಗುತ್ತೆ. ಅಂದರೆ ಈ ಒಂದು ಮಂಜುನಾಥ್ ಗೌಡ ಅನ್ನುವಂತಹ ಏನು ಅಧಿಕಾರಿ ಇದ್ದಾನೆ, ಈ ಒಂದು ಭ್ರಷ್ಟ ಅಧಿಕಾರಿ ಇದರ ಒಳಗಡೆ ಇದ್ದಾನೆ ಅನ್ನೋದನ್ನು ದೇವರೇ ತೋರಿಸ್ಕೊಟ್ಟಿದ್ದಾರೆ ಇವತ್ತು.
ಹ್ಞೂ ಖಂಡಿತ ಹೌದು. ಮಂಜುನಾಥ್ ಗೌಡ ಇರ್ಬೋದು, ಅವ್ರ ಜೊತೆಗೆ ಯಾರು ಸತೀಶ್ ನಾಯಕ್ ಅಂತ ಇಬ್ಬರು ಕೂಡ ಒಟ್ಟೊಟ್ಟಿಗೆ ಬೇನಾಮಿ ಅಕ್ರಮ ಆಸ್ತಿ ಮಾಡಿದಂಥವ್ರು ಹೊನ್ನಾವರ. ನಿನ್ನೆ ಅದನ್ನು ರಿಲೀಸ್ ಕೂಡ ಮಾಡಿದ್ದೀನಿ. ನಿನ್ನೆ ಸಿಕ್ಕಿದ್ದು ಬಹಳ ಸ್ವಲ್ಪ.
S,
Very notorious officer. ನಾವು ನೋಡಿ ಎಲ್ಲರೂ ಕೆಟ್ಟವರು ಎಲ್ಲರೂ ಒಳ್ಳೆಯವರು ಅಂತ ಹೇಳೋಕ್ಕಾಗಲ್ಲ.
ಅಂದರೆ ಈ ತನಿಖಾ ತಂಡದಲ್ಲಿ ಮಂಜುನಾಥ್ ಗೌಡ ಅವರು ಇದ್ದಾರೆ ಅಂತ ನಿಮಗೆ ಮೊದಲೇ ಇನ್ಫಾರ್ಮೇಷನ್ ಇತ್ತಾ ಅಂತ?
ಹಾಂ, ಇತ್ತು, ಬಟ್ ಅವ್ರದ್ದು ಟ್ರ್ಯಾಕ್ ಕೂಡ ನಮಗೆ ಗೊತ್ತಿತ್ತು. ಬಟ್ ಏನಂತ ಹೇಳಿದರೆ ನೋಡಿ, ನಾವು ಪ್ರಾರಂಭಿಕ ಹಂತದಲ್ಲಿ ಬೆರಳು ಮಾಡಿ ಯಾವುದೇ ಆಧಾರ ಇಲ್ಲದೇ ಊಹಾಪೋಹದ ಮೇಲೆ, ಇಮ್ಯಾಜಿನೇಷನ್ ಮೇಲೆ ನಾವು ಒಬ್ಬರ ಮೇಲೆ ಬೆರಳು ಮಾಡೋದು ತಪ್ಪಾಗುತ್ತೆ ಅಂತ ನಾವು ಸುಮ್ಮನಿದ್ವಿ. ಇನ್ನೂ ಒಂದಿಷ್ಟು ಇದ್ದಾರೆ, ಇನ್ನೂ ಒಂದು 3-4 ಜನ ಇದ್ದಾರೆ ಅದರಲ್ಲಿ.
ಹೌದು ಹೌದು. ಈ ಒಂದು ನೋಡಿ, ಸಾಕ್ಷಿದಾರ ಹೇಳುವ ಪ್ರಕಾರ 10ರವರೆಗೆ ಇವಾಗ ತಲುಪಿ ಆಗಿದೆ.
ಹ್ಞೂ ಹ್ಞೂ
10, ಅದರಲ್ಲಿ ಒಂದು 6 ಪಾಯಿಂಟಲ್ಲಿ ಮಾತ್ರ ನಮಗೆ ಕಳೆಬರ ಸಿಕ್ಕಿರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಆದರೆ ಅದಕ್ಕಿಂತ ಮೊದಲು ಸಿಕ್ಕಿದೆಯಾ ಇಲ್ವಾ ಅನ್ನೋದು ಗೊತ್ತಿಲ್ಲ, ನಂತರವೂ ಸಿಕ್ಕಿಲ್ಲ, ಗೊತ್ತಿಲ್ಲ ನಮಗೆ.
ಅದು SIT ಕೆಲಸ, ಅದು ರಿವೀಲ್
ಹೌದು, ಮಾಹಿತಿ ಗೊತ್ತಿಲ್ಲ, ಅವರು ರಿವೀಲ್ ಮಾಡಿಲ್ಲ. ಆದರೆ 6ನೇ ಪಾಯಿಂಟಲ್ಲಿ ಅಂದರೆ ಕ್ಯಾಮರಾ ವಿಷುವಲ್ಸಲ್ಲಿ ಸಿಕ್ಕಿದ ಕಾರಣ ಅದು ಹೊರಗಡೆ ಬಂತು.
ಸಿಕ್ಕಿದ ಕಾರಣ. ಹೌದು ಹೌದು
ಮೇ ಬಿ ಸಿಕ್ಕಿರ್ಬೋದು, ಮೇ ಬಿ ಸಿಗದೇ ಇರ್ಬೋದು, ಅಫಿಷಿಯಲ್ ಆಗಿ ಯಾವುದು ಹೊರಗಡೆ ಬಂದಿಲ್ಲ, ಆ ಒಂದು ವಿಚಾರದ ಬಗ್ಗೆ ಮಾತಾಡೋದಿಲ್ಲ.
ಹೌದು ಹೌದು ಹೌದು.
ಆದರೆ ಇಂತಹ ಒಂದು ಅಧಿಕಾರಿಗಳ ಇನ್ವಾಲ್ವ್ಮೆಂಟಿಂದ ಈ ಒಂದು ತನಿಖೆ ಆ ಒಂದು ನೇರ ಮಾರ್ಗದಲ್ಲಿ ನಡಿಬೋದಾ ಅಂತ.
ಅಲ್ಲ, ಈಗ ನಾವು ಅದೇ ಇದು ಕೆಲಸ ಮಾಡಿದ್ದು ಏನಂತ ಹೇಳಿದರೆ, ಆದಷ್ಟು ಬೇಗ ಏನು ಇರ್ತದೆ ಅದನ್ನು ಪಬ್ಲಿಕ್ ಗಮನಕ್ಕೆ ತರಬೇಕು, ಅದು ನಮ್ಮ ಡ್ಯೂಟಿ. ಅದು ಪಾರದರ್ಶಕತೆಯನ್ನು ಮೇಂಟೈನ್ ಮಾಡಬೇಕು.
ಹೌದು,
ಆನಂತರ at the same time advocate ಕೂಡ SIT ಗಮನಕ್ಕೆ, ಚೀಫ್ ಗಮನಕ್ಕೆ ತೊಗೊಂಡು ಬಂದಿದ್ದಾರೆ.
yes
ಅವರ ಆಫಿಷಿಯಲ್ ಇಮೇಲ್ಗೂ ಕೂಡ ಮೇಲ್ ಮಾಡಿದ್ದಾರೆ ಈ ಥರ. ಯಾಕಂದರೆ ಅದು ಅವರು ರೈಟ್ ಅಲ್ವಾ, ಅವ್ರ client ಅಲ್ವಾ ಆತ.
yes of course,
ನೋಡಿ, ಅವರು ಕ್ಲೈಂಟ್ ಇರೋದ್ರಿಂದ so they have every right to inform SIT.
yes yes.
Inform ಮಾಡಿದ್ದಾರೆ ಮತ್ತು ತಕ್ಷಣವೇ ಕ್ರಮ ಕೈಗೊಂಡಿದ್ದಾರೆ. ಅಂದರೆ ಅವ್ರದ್ದು ವಿಚಾರಣೆ ಏನೋ ನಡೀತಾ ಇದೆ,
ನೆನ್ನೆ ದಿವಸ ಅವರು ಇದರಲ್ಲಿ ತನಿಖೆಯಲ್ಲಿ ಇರಲಿಲ್ಲ.
ದೂರ ಇಟ್ಟಿದ್ದಾರೆ. ಮತ್ತು ಇವತ್ತು ಮಂಜುನಾಥ್ ಗೌಡ ಅನ್ನೋ ಅಧಿಕಾರಿದು ಇದನ್ನು ನಡೀತಾ ಇದೆ, ಎನ್ಕ್ವೈರಿ ನಡೀತಾ ಇದೆ ಅಂತ. ಇದರಲ್ಲಿ ಒಂದು ಗಮನಿಸ್ಬೇಕು ನೋಡಿ, ನಾವು ಇಲ್ಲಿ ಸೌಜನ್ಯ ಕೇಸಲ್ಲಿ ಕೂಡ ಏನಾಯಿತು, ಪೊಲೀಸರ ಮುಂದಿಟ್ಟೆ ಪ್ರಕರಣ ಹಾಳು ಮಾಡಿದ್ದವರು ಅಲ್ವಾ.
ಹೌದು,
ಪೊಲೀಸರು ಆ ಅತ್ಯಾಚಾರಿ ಕುಟುಂಬಕ್ಕೆ ಒಂದು ವೆಪನ್ ಇದ್ದಂಗೆ, ಅವ್ರು ಹೆಂಗೆ ಬೇಕೋ ಹಂಗೆ ಮೋಲ್ಡ್ ಮಾಡ್ಕೋತಾರೆ.
ಎಸ್,
ಸೌಜನ್ಯ ಪ್ರಕರಣದಲ್ಲಿ ಈ ಅತ್ಯಾಚಾರಿಗಳ ಕ್ರಿಮಿನಲ್ ಲಾಯರ್ ಹೆಂಗೆ ಹೇಳಿದ್ದಾರೆ ಹಂಗೆ ಬರೆದಿದ್ದಾರೆ charge sheet. Maybe that is CID or local police. CBIದವ್ರು ಮಾಡಿದ್ದು ಬರೀ ಟ್ರಾನ್ಸ್ಲೇಷನ್ ಮಾಡಿದ್ದಾರೆ. ಕನ್ನಡದಲ್ಲಿ CID ಮಾಡಿದ್ದು ಇಂಗ್ಲೀಷ್ನಲ್ಲಿ ಟ್ರಾನ್ಸ್ಲೇಷನ್ ಮಾಡಿದ್ದು ಬಿಟ್ಟರೆ ಬೇರೆ ಏನು ಮೇಜರ್ ಚೇಂಜಸ್ ಇಲ್ಲ. ಒಂದಿಬ್ಬರು ಅಡಿಷ್ನಲ್ ವಿಟ್ನೆಸ್ ಹಾಕಿದ್ದಾರೆ, ಒಂದೆರಡು ವಿಟ್ನೆಸ್ಸನ್ನು ತೆಗೆದಿದ್ದಾರೆ ಬಿಟ್ಟರೆ there is not at all any kind of true investigation by CBI.
ಹ್ಞೂ,
ಅವ್ರು ಪೊಲೀಸರನ್ನ ಇಟ್ಕೊಂಡೇ ಆಪ್ರೇಟ್ ಮಾಡ್ತಾರೆ, ಆ ವೈದ್ಯಾಧಿಕಾರಿಗಳನ್ನ ಇಟ್ಕೊಂಡೇ ಆಪ್ರೇಟ್ ಮಾಡ್ತಾರೆ.
ಎಸ್. ಅಂದರೆ SIT ತನಿಖಾ ತಂಡ ಆರಂಭದಿಂದಲೇ ಈ ಒಂದು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲೆಗಳನ್ನು ಕೊಡಬೇಕು ಅಂತ ಹೇಳಿ ಕೇಳ್ಕೊಂಡಿತ್ತು.
ಹೌದು ಹೌದು.
ಆದರೆ ಪೊಲೀಸರಿಂದ ಉತ್ತರ ಬಂದಂತಹ ಒಂದು ವಿಚಾರ ನೋಡಿ ಶಾಕ್ ಆಯಿತು ನಿಜವಾಗ್ಲೂ.
ಹ್ಞೂ ಹ್ಞೂ
ಅಂದರೆ ದಾಖಲೆಗಳೆಲ್ಲ ಡಿಲೀಟ್ ಆಗಿವೆ, ಸುಟ್ಟು ಹೋಗಿವೆ ಅನ್ನುವಂತಹ ವಿಚಾರ ಬಂದಾಗ,
ಅದು SIT ಇಂತ್ರ ಅಲ್ಲ, ಅದು ಜಯಂತ್ ಅವ್ರು ಹಾಕಿದ್ದಾರೆ ಅದನ್ನ.
ಹೌದಾ?
ಹೌದು, ಸೆಪ್ಟೆಂಬರ್ ಇಲ್ಲ 2024ರಲ್ಲಿ ಜಯಂತ್ ಅವರು ಒಂದು ಫೈಲ್ ಮಾಡಿದರು.
ಅಂದರೆ SIT ಕೇಳಿದಲ್ವಾ?
ಅಂದರೆ ಯಾವ್ಯಾವ ದಾಖಲೆಗಳು ಅಂದರೆ ಇದಕ್ಕೆ ರಿಲೇಟೆಡು ಅನಾಥ, 1998ರಿಂದ 2014ರವರೆಗೆ ಕೇಳಿದ್ರು ಅವರು.
ಯಾವ ಕಾಲಾವಧಿಯಲ್ಲಿ ಅದು? ಓಕೆ, ಅದು
ಪೋಸ್ಟ್ ಮಾರ್ಟಮ್ ರಿಪೋರ್ಟು ಮತ್ತು ಭಿತ್ತಿಪತ್ರ, ಪಬ್ಲಿಸಿಟಿ ಅಂದರೆ ಅನಾಥ ಶವಗಳದ್ದು, unclaimed dead ಬಾಡಿದ್ದು ಕೇಳಿದ್ರು ಅವರು.
okay okay
ಈಗ ಒಂದು 8-9 ತಿಂಗಳ ಹಿಂದೆ ಅದನ್ನು ನಾವು ನಾಶ ಮಾಡಿದ್ದೇವೆ ಅಂತ ಹಾಕಿದ್ದಾರೆ.
okay
ಇನ್ನೊಂದು ಅದಕ್ಕಿಂತನೂ ಮೋಸ್ಟ್ ಶಾಕಿಂಗ್ RTI ಇದೆ.
okay
ಯಾವುದಂತ ಹೇಳಿದರೆ, ಈ ಆನೆ ಮಾವುತನ ಪ್ರಕರಣದಲ್ಲಿ IGP ಅವ್ರಿಗೆ ಮತ್ತು SP ಅವ್ರಿಗೆ, ಆನಂತರ ಸರ್ಕಲ್ ಇನ್ಸ್ಪೆಕ್ಟರ್ಗೆ ರಿಕ್ವೆಸ್ಟ್ ಕೊಡ್ತಾರೆ. ಆನೆ ಮಾವುತನ ಮಗ ಗಣೇಶ್ ಅವರು, ಭಾರತಿ ಮತ್ತು ಅಶೋಕ್ ಅವರು, ನಮ್ಮ ತಂದೆ ತೀರಿ ಇಷ್ಟು ವರ್ಷ ಆಯಿತು, ಅದನ್ನು ಕೇಸ್ ರೀ ಓಪನ್ ಮಾಡಿ ಅಂತ.
okay
ಅದು ರೀ ಓಪನ್ ಮಾಡ್ಬೇಕಂತ ಹೇಳಿದ್ರೆ ಕೋರ್ಟ್ ಆದೇಶ ಏನು ಬೇಕಾಗಿಲ್ಲ.
DSP and above the rank ಅವರು ಆದೇಶ ಮಾಡ್ಬೋದು. ಅದಕ್ಕೆ ಅವ್ರೇನು ಮಾಡಿದರು, SP complaint ಕೊಟ್ಟರು. ಆನಂತರ ಇವ್ರಿಗೂ ಕೂಡ RTIನಲ್ಲಿ ಕೇಳಿತು, ಯಾರು ಬೆಳ್ತಂಗಡಿ ಸರ್ಕಲ್ ಇನ್ಸ್ಪೆಕ್ಟರ್. ಅವ್ರಿಗೇನು ರಿಪ್ಲೈ ಕೊಡ್ತಾರೆ ಗೊತ್ತಾ? ನೀವು ಸರ್ಕಾರದ ಮಟ್ಟದಲ್ಲಿ ಒತ್ತಡ ತಗೊಂಡು ಬನ್ನಿ.
ಹಾಂ yes
ವೆರಿ ಶಾಕಿಂಗ್ ರಿಪ್ಲೈ. ಈ ಥರ ರಿಪ್ಲೈ ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಆಗೋದಿಲ್ಲ.
yes
ಸರ್ಕಾರದ ಮಟ್ಟದಲ್ಲಿ ಒತ್ತಡ ಮಾಡಿ ಹಾಕಿ ಸರ್ಕಾರದ ಅಲ್ಲಿಂದ ನಮಗೆ ಶಿಫಾರಸು ಮಾಡಿ, ಶಿಫಾರಸು ಮಾಡಿ ಅನ್ನೋದು ಹೇಳಲೇ ಕೂಡ್ದು.
okay
It is his official duty.
yes.
ಒಬ್ಬ ಪೊಲೀಸ್ ಅಧಿಕಾರಿಯ ಮಾಡ್ತಕ್ಕಂತಹ ಕರ್ತವ್ಯ ಅದು. ಅದು ನನಗೆ ಬೇರೆ ಇಂತ್ರ ಮೇಲ್ಗಡೆ ಇಂತ್ರ ಪ್ರೆಷರ್ ಮಾಡಿಸ್ರಿ ಅಂತ ಹೇಳಿದರೆ ಇದರಲ್ಲೇ ಗೊತ್ತಾಗುತ್ತೆ ಈ ಧರ್ಮಸ್ಥಳ ನೇತ್ರಾವತಿಯ ನಕಲಿ ದೇವಮಾನವ ಎಷ್ಟು ಒತ್ತಡ ಹಾಕಿದ್ದಾನೆ, ಆತನ ಪ್ರಭಾವ ಎಷ್ಟರ ಮಟ್ಟಿಗಿದೆ. RTIನಲ್ಲಿ ಅಫಿಷಿಯಲಾಗಿ ಕೊಡ್ತಾರೆ ಅದನ್ನ. ಒತ್ತಡ ಹಾಕಿಸಿ ಸರ್ಕಾರದಲ್ಲಿ ಒಂದು ವೇಳೆ ರೀಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಹೇಳಿದರೆ, ಅಂದರೆ ಕೇಸ್ ಓಪನ್ ಮಾಡಬೇಕು ಅಂತ ಹೇಳಿದ್ರೆ ಸರ್ಕಾರ ಮಟ್ಟದಲ್ಲಿ ಒತ್ತಡ ಹಾಕಿ ಅಂತ ಹೇಳ್ತಾರೆ. ಸೊ ಗೊತ್ತಿದೆ ಎಲ್ರಿಗೂ ಕೂಡ ಇವರು ಎಷ್ಟು.
ಇದು ಧರ್ಮಸ್ಥಳದಲ್ಲಿ ತನಿಖೆ ನಡೀತಾ ಇದೆ SIT.
ಹಾಂ,
ನೀವು ಅಲ್ಲಿ ಭೇಟಿ ಕೊಡುವಂಥ ಶ್ರಮವನ್ನು ಮಾಡಿದ್ದೀರಾ?
ಇಲ್ಲ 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 ಇಲ್ಲ.
ಹೋಗಿಲ್ಲ ನೀವು. ಇವಾಗ SIT ಅಧಿಕಾರಿಗಳು ಇದೇ ಏನು ಜಯಂತಿ ಟಿ ಅವರು ಕೇಳಿದಂತಹ ಕ್ವಶನನ್ನು ಅಥವಾ ಆ ಒಂದು ಅನುಮತಿಯನ್ನು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಕೇಳುವುದಾಗಿದ್ದರೆ 1095ರಿಂದ 2014ರವರೆಗಿನ ದಾಖಲೆಗಳನ್ನು ಕೊಡಿ ಅಂತ ಕೇಳಿದರೆ ಯಾವ ರೀತಿ ಉತ್ತರ ಕೊಡ್ಬೋದು ಅವರು ಅಂತ?
ಹ್ಞೂ, ಅಲ್ಲ, ಯಾರು SIT ಅವ್ರು ಕೇಳಿದರೆ ಕೊಡಲೇಬೇಕು, ಕೊಡಲೇಬೇಕು.
SIT ಅವರು ಮೇ ಬಿ ತನಿಖಾ ತಂಡ ಅವರು ಕೇಳುವಂಥ ಚಾನ್ಸ್. ಹೌದು, ಆ ಸಂದರ್ಭದಲ್ಲಿ ಈ ಒಂದು ಹೇಳಿಕೆ ಮತ್ತು ಅದಕ್ಕೆ ಏನಾದರೂ
ಹಾಂ ಹಾಂ, ಈಗ ಅದು ತುಂಬ ಇಂಪ್ಯಾಕ್ಟ್ ಆಗಿದೆ. ಏನೀಗ ನಾವು ಮುಂಚೆ ಈಗ ನೋಡಿ, ಈ ಕಳೆದ 2 ವರ್ಷದಿಂದ ಮತ್ತು ಹಾಂ
ಅಂದರೆ ಸಾಕ್ಷಿ ನಾಶ ಆಗಿದೆ ಅಂತ ಇದು ನಾಶ ಆಗಿದೆ ಅಂತ ಹೇಳೋಕೆ ಬರೋದಿಲ್ಲ ಅದು.
ಬರೋದಿಲ್ಲ. ಕ್ರೈಮ್ ಕೀ ಇರ್ತದೆ, ಆನಂತರ ಕಾಗ್ನೈಸಬಲ್ ರಿಜಿಸ್ಟರ್ ಇರ್ತದೆ. ಅದನ್ನು ನಾಶ ಮಾಡೋಕ್ಕಾಗೋದಿಲ್ಲ. ನಾಶ ಮಾಡಿದರೆ ಅವ್ನು ಸಸ್ಪೆಂಡ್ ಮಾಡಬೇಕಿಷ್ಟೆ.
ಹೌದು, ನಾಶ ಆಗಿದೆ ಅಂತ ಇವಾಗ ಸಸ್ಪೆಂಡ್ ಆಯಿತು, ನಾಶ ಆಗಿದೆ ಅಂದರೆ ಮುಂದಿನ ಬೆಳವಣಿಗೆ ಯಾವ ರೀತಿಯಲ್ಲಿ ಇರುತ್ತೆ ಅಂತ.
ಹಾಂ, ಹ್ಞೂ ಹ್ಞೂ. ಅಲ್ಲ, ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಾಗತ್ತೆ. ಇವ್ರು ಮಾಡೋದೆಲ್ಲ ಹಾಗೆ ಅಲ್ಲ, ನಾಶ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇವರು.
ಆ ಥರ ಬಂದರೆ ಇವಾಗ ಇಲ್ಲಿನ ಒಂದು ಅಸಾಧಾರಣ ಕೊಲೆಗಳೇನಿದೆ ಅದರ ಮೂಳೆಗಳ ಆ ಒಂದು ವಿಚಾರದಲ್ಲಿ ಬಂದಾಗ ದಾಖಲೆಗಳನ್ನು ನೋಡ್ತಾರೆ, ದಾಖಲೆಗಳು ಸುಟ್ಟು ಹೋಗಿದೆ ಅಂದರೆ ಅದರ ಮತ್ತೆ ಬೆಳವಣಿಗೆ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಅಲ್ಲ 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 ಅಲ್ಲ, ಇದರಲ್ಲಿ ನೋಡಿ, ಒಂದು ನಾನು ಕ್ಲಿಯರ್ ಮಾಡ್ತಾಯಿದ್ದೀನಿ. ಈಗ ಏನು ಮೂಳೆಗಳು ಮತ್ತು ಈ ಡೆಡ್ ಬಾಡೀಸ್ ಇದೆಯಲ್ಲ, ಅದು UDRದು ಇರಲಿಕ್ಕಿಲ್ಲ. ಯಾಕಂದರೆ UDR ಅಂತ ಹೇಳಿದರೆ ಅದನ್ನು ಮಾರ್ಕ್ ಮಾಡಬೇಕು.
ಎಸ್,
UDR unclaimed, ಯಾರೋ ಅನಾಥ ಶವ ಬಿದ್ದಿತ್ತು, ಅದನ್ನು ನಾವು ದಫನ್ ಮಾಡಿದ್ದೀವಿ ಅಂತ ಹೇಳಿದರೆ ಅದನ್ನು in presence of tahsildar mark ಮಾಡಬೇಕು. ಯಾವ ಜಾಗದಲ್ಲಿ ಮಾರ್ಕ್ ಇಲ್ಲವೇ ಇಲ್ಲಲ್ಲ.
ಹಾಂ, ಮಾರ್ಕ್ ಇಲ್ಲ.
ಮಾರ್ಕ್ ಇಲ್ಲ ಅಂತ ಹೇಳಿದರೆ ಅದು ಅಕ್ರಮವಾಗಿಯೇ ಕೊಲೆ ಮಾಡಿ ಅತ್ಯಾಚಾರ ಮಾಡಿ ಹೂತಾಕಿದ್ದಾನೆ ಅಂತಾನೆ.
ಹೌದು, ತನಿಖೆ ದಿವಸಗಳ 2 ದಿವಸ ಪ್ರಗತಿಯಲ್ಲಿರುವಾಗ ಯಾವುದೇ ಮೂಳೆಗಳು ಸಿಕ್ಕಿಲ್ಲ ಅಂತ ಹೇಳುವಾಗ ಗ್ರಾಮಸ್ಥರಿಂದ ಕೆಲವು ಪ್ರತಿಕ್ರಿಯೆ ಬಂತು, ಅಲ್ಲಿ ಒಂದೇ ಒಂದು ಬುರುಡೆ ಸಿಗೋಕೆ ಸಾಧ್ಯ ಇಲ್ಲ ಅಂತ.
ಹ್ಞೂ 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 ಹ್ಞೂ
ಇನ್ನು 6ನೇ ಸ್ಪಾಟಲ್ಲಿ ಬುರುಡೆ ಸಿಕ್ಕಿದಂಥ ಸಂದರ್ಭದಲ್ಲಿ ಅಲ್ಲಿ ನೂರಾರು ಬುರುಡೆಗಳಿವೆ, ಅಲ್ಲಿ ಹೂತು ಹಾಕಿದ್ದಾರೆ, ಪಂಚಾಯತ್ ಅನುಮತಿಯಿಂದಲೇ ಮಾಡಿದ್ದಾರೆ ಅನ್ನುವಂಥ ವಿಚಾರಗಳು ಕೂಡ ಬಂತು.
ಹ್ಞೂ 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 ಹ್ಞೂ.
ಗ್ರಾಮಸ್ಥರು ಅಂತ ಹೇಳೋದು ಬೇಡ, ಅಲ್ಲ ಗ್ರಾಮಸ್ಥರು ಅಂತ ಅನ್ನೋದು ಬೇಡ, ಅವರು ಬೇಕಂತಲೇ ಆ ಸ್ಟ್ಯಾಂಡ್ ತೊಗೋತಾರೆ.
ಗ್ರಾಮಸ್ಥರಲ್ಲ, ಅಲ್ಲಿ ಪಂಚಾಯತ್ ಅಧ್ಯಕ್ಷರೇ ಮಾತಾಡಿದರು.
ಗ್ರಾಮಸ್ಥರು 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 ಇನ್ನೋಸೆಂಟ್ ಇದ್ದಾರೆ, ಗ್ರಾಮಸ್ಥರು ಭಯದಲ್ಲಿದ್ದಾರೆ, ಗ್ರಾಮಸ್ಥರು ಒತ್ತಡದಲ್ಲಿದ್ದಾರೆ.
ಎಸ್ ಎಸ್
ಹಾಂ, ಅವರು ನಾವು ಗ್ರಾಮಸ್ಥರು, ಗ್ರಾಮದ ಮೇಲೆ ಅಪಚಾರ, ದೇವಸ್ಥಾನದ ಮೇಲೆ ಅಪಚಾರ, ಅದೆಲ್ಲ ಅವರು ಕ್ರಿಯೇಟ್ ಮಾಡುವಂಥ ಪ್ರೊಪಗಂಡ. ಇಲ್ಲಿ ಯಾರು ಗ್ರಾಮಸ್ಥರ ಮೇಲೆ ಅಪವಾದ ಮಾಡಿಲ್ಲ, ದೇವಸ್ಥಾನದ ಮೇಲೆ ದೇವರ ಮೇಲೆ ಅಪವಾದ ಮಾಡಿಲ್ಲ. ಅವ್ರು ಪ್ರತಿ ಸರಿ ಇದೇ ಸ್ಟ್ಯಾಂಡನ್ನೇ ತೊಗೋತಾರೆ, ಇದೇ ಪ್ರೊಪಗಂಡನೇ ಮಾಡ್ತಾರೆ. ಒಂದನೇದ್ದು. ಎರಡನೇದ್ದು, ಅವರು ಹೇಳೋದು ಇದೆಲ್ಲ ನಾವು ಇದ್ರ ಪ್ರಕಾರನೇ ಹೂತು ಹಾಕಿದ್ದೀವಿ ಪಂಚಾಯತಿದವರು. ಈಗ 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 ಅವ್ರಿಗೆ ಬೇಡ ಅಂದವ್ರು ಯಾರು ತೋರ್ಸೋಕ್ಕೆ?
ದಾಖಲೆಗಳನ್ನು ತೋರಿಸ್ಬೋದು.
ದಾಖಲೆಗಳನ್ನು ತೋರಿಸಿ ಸ್ವಾಮಿ ನೀವು.
ಹೌದು, ಎಷ್ಟು ಮೂಳೆಗಳು ಸಿಕ್ಕಿದರೂ ಪರವಾಗಿಲ್ಲ, ದಾಖಲೆಗಳಿದ್ದರೆ ಅದು
ನೋಡಿ, ಅವ್ರನ್ನ ಯಾರೂ ಬೇಡಿ ಹಾಕಿ ಕುಂದ್ರಿಸಿಲ್ಲ, ಹಾಂ, ಕೈಕಾಲು ಕಟ್ಟಿ ಕುಂದ್ರಿಸಿದ್ದಾರೆ ಅವ್ರ ಪಂಚಾಯತಿದಾಗೆ.
ಸರ್. ಇಲ್ಲ ಇಲ್ಲ.
ಬನ್ನಿ, ನಮ್ಮ ಕಡೆ ದಾಖಲೆ ಇದೆ ನೋಡಿ, ಇದು ಇಲ್ಲಿ ಹೂತಿದ್ದೀವಿ, ಈ ದಾಖಲೆ ಪ್ರಕಾರ ಇದನ್ನು ಇಲ್ಲಿ ಹೂತಿದ್ದೀವಿ, ಈ ದಾಖಲೆ ಪ್ರಕಾರ ಇದನ್ನು ಇಲ್ಲಿ ಹೂತಿದ್ದೀವಿ, ಪಂಚಾಯತಿ ಪುಟಾಣಿಗೆ ತೋರ್ಸಂತ ಹೇಳಿ ಅವ್ರಿಗೆ.
ಎಸ್,
ಅವರೆಲ್ಲ ಛೇಲಾಗಳ್ರಿ, ಅವರೆಲ್ಲ ಇವ್ರು ಕಸ ಹೊಡೆದವರು. ಇವೊಬ್ಬನೇ ಎಲ್ಲ ಕಸ ಹೊಡೆದವನು, ಅವರೇ ಇವ್ರದ್ದು ಎಲ್ಲ ಕಸ ಹೊಡೆದವ್ರು ಇವರೆಲ್ಲ.
ಅಂದರೆ ಭೀಮನ ಪ್ರಕಾರ ಒಂದೇ ಹೊಂಡದಲ್ಲಿ ಸುಮಾರು ಶವಗಳನ್ನು ಹೂತಿದ್ದೇನೆ ಅಂತ ಹೇಳಿದ ಅವನು, ಹೌದಾ?
ಹಾಂ, ಹೌದು ಹೌದು, ಅಂದರೆ ನಮ್ಮ
ಸೊ ಯಾಕಂದರೆ ಮೊನ್ನೆ 12 ಮೂಳೆಗಳು ಸಿಕ್ಕಿದ್ದು ಅಂತ ಹೇಳುವಾಗ ಒಂದು ವಿಜ್ಞಾನಗಳ ಪ್ರಕಾರ ಮನುಷ್ಯನ ದೊಡ್ಡ ದೊಡ್ಡ ಮೂಳೆಗಳು ಬಾಕಿ ಆಗುತ್ತವೆ, ಸಣ್ಣ ಸಣ್ಣ ಮೂಳೆಗಳೆಲ್ಲವೂ ಮಣ್ಣಾಗಿ ಹೋಗುತ್ತವೆ ಅನ್ನುವಂತಹ ಒಂದು ಓಕೆ ಅದು ಇರುತ್ತೆ.
ಹ್ಞೂ ಹ್ಞೂ ಹೌದು, ಸವಕಲಾಗಿ ಹೋಗ್ತವೆ. ಹೌದು,
ಸೊ ಅದರಿಂದಾಗಿ 12 ಮೂಳೆ ಅಂತ ಹೇಳುವಾಗ ಒಂದು ಎಷ್ಟು ಮನುಷ್ಯರು ಇರ್ಬೋದು ಅಂತ
ಗೊತ್ತಿಲ್ಲ ಅದು ನೋಡಿ, ಅದು FSL.
ಅದು.
ನಾನು ಒಂದು ನನ್ನ ಸ್ಟ್ಯಾಂಡ್ ಕ್ಲಿಯರ್ ಮಾಡ್ತಾಯಿದ್ದೀನಿ. ಈ ಇದಕ್ಕೆ ಸಂಬಂಧಪಟ್ಟಂತೆ ಅದರದೇ ಆದಂತಹ ಡಿಪಾರ್ಟ್ಮೆಂಟ್ ಇದೆ, ಆ ಡಿಪಾರ್ಟ್ಮೆಂಟು ಕ್ಲಾರಿಫಿಕೇಷನ್ ಕೊಡಬೇಕಾಗತ್ತೆ, ಕೊಡ್ತದೆ, ಕೊಡಲೇಬೇಕು.
ಎಸ್, ಓಕೆ,
FSL ಇದೆ, FSL ಕೊಡಬೇಕು. SIT ಇದೆ, SIT will give the clarification. ದಾಖಲೆ ಇದೆಯೇ ಇಲ್ಲೋ ಅನ್ನೋ ಬಗ್ಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಪೊಲೀಸನ್ನ ವರಿಷ್ಠರು ಕೊಡಬೇಕಾಗತ್ತೆ.
ಎಸ್,
ನಮ್ಮ ಕೆಲಸ ಇಲ್ಲಿ ನಮಗೆ ಏನೇನು ಸಂಶಯ ಬಂದಿದೆ ಅದನ್ನು ನಾವು ಸಾರ್ವಜನಿಕವಾಗಿ ವ್ಯಕ್ತಪಡಿಸೋದಲ್ಲದೆ ಸರ್ಕಾರದ ಮೇಲೂ ಕೂಡ ಒತ್ತಡ ತರುವಂಥ ಕೆಲಸ ನಾವು ಮತ್ತು ಟೀಮ್ ಮಹೇಶ್ ಶೆಟ್ಟಿ ತಿಮರೋಡಿ ಏನಿದೆಯಲ್ಲ ಅದು ನಿರಂತರವಾಗಿ ನಾವು ಮಾಡ್ತಾ ಬಂದಿದ್ದೇವೆ.
ತನಿಖಾ ತಂಡದ ಮೇಲೆ. ಓಕೆ, ಈ ತನಿಖಾ ತಂಡದಲ್ಲಿ ದಕ್ಷ ಅಧಿಕಾರಿಗಳಿದ್ದಾರೆ ಅನ್ನುವಂಥ ವಿಶ್ವಾಸ ಇತ್ತು.
ಹಾಂ ಹಾಂ, ಹೌದು,
ಇವಾಗ ಏನು ಇಂತಹ ಒಂದು ಕೆಲವೊಂದು ಬೆಳವಣಿಗೆಗಳು ನಡೆಯುವಾಗ ಸಂಪೂರ್ಣವಾಗಿ ಆ ಒಂದು ತನಿಖಾ ತಂಡವನ್ನು ಪ್ರಶ್ನೆ ಮಾಡಬೇಕಾದಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಇರುತ್ತೆ ನಮಗೆ.
ಹ್ಞೂ ಹ್ಞೂ ಹೌದು ಹೌದು, ಖಂಡಿತವಾಗಿ ನಮ್ಮ ಗಮನಕ್ಕೆ ತಂದ ನೋಡಿ, ಎಲ್ಲರೂ ಸಾಚಾ ಸತ್ಯ ಹರಿಶ್ಚಂದ್ರ ಅಂತಲ್ಲ ಡಿಪಾರ್ಟ್ಮೆಂಟಲ್ಲಿ ಕೆಲವೊಂದಿಷ್ಟು ಕೊಳೆತ ಹಣ್ಣುಗಳಿರ್ತವೆ, ಅದನ್ನು ಇಮಿಡಿಯೇಟಾಗಿ ಸಪ್ರೇಟ್ ಮಾಡಬೇಕು. ಇಲ್ಲ ಅಂತಂದರೆ ಪೂರ್ತಿ ಹಣ್ಣಿನ ಬುಟ್ಟಿನೇ ಕೊಳೆತು ಹೋಗ್ಬಿಡ್ತದೆ. ಸೊ ಆ ಕೆಲಸವನ್ನು ನಾವು ಮಾಡಿದ್ದೀವಿ.
ಓಕೆ ಓಕೆ ಓಕೆ, ಅದೇ ಈ ಒಂದು ಏನು ಸಾಕ್ಷಿದಾರನ ಪರ ವಕೀಲರು ಪ್ರಣಬ್ ಮೊಹಂತಿಯನ್ನೇ ಆಯ್ಕೆ ಮಾಡಬೇಕು ಅಂತ ಸಿದ್ದರಾಮಯ್ಯ ಅವರನ್ನು ಒತ್ತಾಯ ಮಾಡಿದರು.
ಹ್ಞೂ
ಅದೇ ರೀತಿಯಲ್ಲಿ ಅವರು ಆಯ್ಕೆ ಮಾಡಿದ್ದು ಅನ್ನುವಂತಹ ವಿಚಾರಗಳು ಕೇಳಿ ಬರ್ತಾ ಇತ್ತು.
ಹ್ಞೂ ಹ್ಞೂ ಹೌದು ಹೌದು,
ಸೊ ಆ ಒಂದು ರೀತಿಯಲ್ಲಿ ನೋಡುವಾಗ ಯಾರು ದಕ್ಷ ಅಧಿಕಾರಿಗಳಿರ್ತಾರೆ ಆ ಒಂದು 20 ಜನ ಸಂಘವನ್ನು ಕೂಡ ಅದೇ ರೀತಿ ಆಯ್ಕೆ ಮಾಡ್ಬೋದಿತ್ತಲ್ವ ಅಂತ.
ಹ್ಞೂ ಹೌದು. ಅಲ್ಲ ಅಲ್ಲ, ಅದರಲ್ಲಿ ಏನಂತ ನೋಡಿ, ಈಗ ಇದೊಂದು ದೊಡ್ಡ ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದರೆ ವೆರಿ ಬಿಗ್ ಆರ್ಗನೈಸೇಷನ್ ಇದು, ಪೊಲೀಸ್ ಆರ್ಗನೈಸೇಷನ್ institute ಅದು.
Yes
ಆವಾಗ ಏನಾಗುತ್ತೆ, ಯಾರು ಹೆಂಗೆ ಅಂಥೇಳಿ ಅದು ಪ್ರೊಸೆಸ್ ಬಿಗಿನ್ ಆಗುವವರೆಗೆ ಗೊತ್ತಾಗೋದಿಲ್ಲ. ಆ್ಯಂಡ್ it is ಯಾರು ಇದನ್ನು ಇದು ಇಂಥಲ್ಲಿ ಇನ್ವಾಲ್ವ್ಮೆಂಟ್ ಯಾರ್ದಿದೆ ಇಲ್ಲಿ, ಈ ದೇಶದ ಅತ್ಯಂತ ಪ್ರಭಾವಿ ಹಣದಿಂದಾಯಿತು, ರಾಜಕೀಯದಿಂದಾಯಿತು ಮತ್ತು ಧಾರ್ಮಿಕ ಇದರಲ್ಲಿನೂ ಕೂಡ ತುಂಬ ಪ್ರಭಾವಿ ಇರುವಂಥ ವ್ಯಕ್ತಿ ವಿರುದ್ಧ ತನಿಖೆ ನಡೆದಿದೆ.
yes
ಅಂಥ ಹೊತ್ತಿನಲ್ಲಿ ನೋಡಿ, ಆಮಿಷಕ್ಕೆ ಯಾರಾದರೂ ಒಳಗಾಗ್ತಾರೆ. ಯಾವ ಅಧಿಕಾರಿಗಳು ಕೂಡ ಅವರು ಕೂಡ ಮನುಷ್ಯರೇ, ಕಾಕಿ ಕೆಳ ಒಳಗಡೆ ಅವರು ಮನುಷ್ಯರೇ. ಸೊ ಆಮಿಷಕ್ಕೆ ಒಳಗಾಗ್ತಾರೆ. ಟೈಮ್ ಟೆಸ್ಟ್ ಮಾಡ್ತದೆ, ಸಿಚುವೇಶನ್ ಸರ್ಕಮ್ಸ್ಟೆನ್ಸಸ್ ಟೆಸ್ಟ್ ಮಾಡ್ತದೆ. ಸೊ ಆ ಸರ್ಕಮ್ಸ್ಟೆನ್ಸಲ್ಲಿ ಈ ಅಧಿಕಾರಿ ಹಿಂಗಂತ ಕಂಡು ಬಂದಿದೆ. ಮತ್ತು ನಾವು ನೋಡಿ ಬ್ಲೈಂಡಾಗಿ ನಾವು ಮಾತಾಡಿಲ್ಲ. ಹಿಂಗಂತ ಕೂಡಲೇ ಫಸ್ಟ್ ನಾವೇನು ಮಾಡಿದ್ವಿ, ಆ ಅಧಿಕಾರಿಯ ಟ್ರ್ಯಾಕ್ ರೆಕಾರ್ಡ್ ನಾವು ಚೆಕ್ ಮಾಡಿದ್ವಿ. ನಾನು ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಇದ್ದಂಥ ಅನುಭವ ಇರೋದರಿಂದ ಬೇರೆ ಬೇರೆಯವ್ರಿಗೆ ನಾವು ಕೇಳಿದ್ವಿ.
yes yes
ಎಲ್ಲರೂ ಕೂಡ ಹೇಳೋದು ಶಾಕ್ ಆಯಿತು, ಇವನು ಅಂದರೆ ವೇಷಾವಾಟಿಕೆಯಲ್ಲಿ ನೊಟೋರಿಯಸ್ ಪರ್ಸನ್ ಇವನು, ಪೊಲೀಸ್ ಡಿಪಾರ್ಟ್ಮೆಂಟ್ ಇಟ್ಕೊಂಡೇ is doing a prostitution. SIT SIT ಅಂದರೆ ನಾಟ್ ಇದಲ್ಲ, ಆ suppression of immoral traffic act ಅಂತ ಕರೀತಾರೆ.
yes ಹಾಂ, ಗೊತ್ತಾಯ್ತು ಗೊತ್ತಾಯ್ತು. okay,
SIT ಅಂತ ಹೇಳಿದರೆ ವೇಷಾವಾಟಿಕೆ ನಿರ್ಮೂಲನಾ ಕಾಯ್ದೆ.
ಎಸ್, ಹಾಂ, ದಂಧೆ.
ಸೊ ಅದರಲ್ಲಿ ತೊಡಗಿಸ್ಕೊಂಡಂಥ ಅಧಿಕಾರಿ, SIT ಅಧಿಕಾರಿನೇ ಈಗ SITಗೆ ಬಂದಿದ್ದ ಮೇಲೆ ಸೊ ನನಗೆ ಹೇಳಿದರು ಇಮಿಡಿಯೇಟಾಗಿ ನೀವು ನಾಲೆಜಿಗೆ ತರಬೇಕು ಸೀನಿಯರ್ ಅದನ್ನು, ನಾವು ಮಾಡಿದ್ವಿ ಅದನ್ನ.
ಎಸ್ ಎಸ್. ಒಂದು ಮಂಜುನಾಥ್ ಎನ್ನುವಂತಹ ವಕೀಲರು ಕೂಡ ಒಂದು ವಿಚಾರದ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದರು ಅವರು.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಇವಾಗ ಅವರನ್ನು ಆ ಒಂದು ಪ್ರಕರಣದಿಂದ ಕೈ ಬಿಟ್ಟಿದ್ದಾರಾ ಅಥವಾ ನಿನ್ನೆ ಒಂದು ದಿವಸಕ್ಕೆ?
ಅಲ್ಲ, ಕೈ ಬಿಟ್ಟಿದ್ದೀವಿ ಅಂತ ಆಫಿಷಿಯಲಿನೇ ಅವರು ಮೇಲ್ ಮಾಡಿದ್ದಾರೆ ಅಂತ ನಮ್ಗೆ ಮಾಹಿತಿ ಇದೆ. ಹೌದು, ಆಫಿಷಿಯಲಿ ಮಾಡಿದ್ದಾರೆ, ದೂರಿಟ್ಟಿದ್ದೀವಿ, ಇನ್ಮೇಲೆ ಈ ಇಂಟರ್ಫೇರ್ ಆಗಲ್ಲ ಅಂತ ಹಿಂಗೆ ಹೇಳಿದ್ದಾರೆ.
ಹೌದಾ, ಅಫಿಷಿಯಲೇ ಮಾಡಿಬಿಟ್ಟಿದ್ದಾರೆ. ಓಕೆ,
ಬಟ್ ಇಂಟರ್ನಲ್ ಎನ್ಕ್ವೈರಿ ನಡೀತಾ ಇದೆ, ಅದ್ರ ಬಗ್ಗೆ ನಾನು ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ.
ಹೌದು.
It is left to SIT. ನಾವು ಅವರು ಹೇಳೋದನ್ನು ನಾವು ಮಾತಾಡೋಕ್ಕಾಗಲ್ಲ.
ಇನ್ನು ಈ ಒಂದು ತನಿಖೆ ಪಾರದರ್ಶಕವಾಗಿರಬೇಕು ಅಂತ ಎಲ್ಲರ ಒತ್ತಾಯ ಆಗಿತ್ತು.
ಹೌದು ಹೌದು
ಸೊ ಆ ಒಂದು ಒತ್ತಾಯದ ಭಾಗವಾಗಿ ಏನು ಆ ಸಾಕ್ಷಿದಾರನ ಪರ ವಕೀಲರು ಕೂಡ ಈ ಒಂದು ತನಿಖಾ ತಂಡದಲ್ಲಿ ಇನ್ವಾಲ್ವ್ ಆಗಬೇಕು, ಅವರ ಮುಂದೆನೇ ಇಂತಹ
ಹೌದು ಹೌದು ಹೌದು. ಎಸ್, ಎಕ್ಸಾಕ್ಟ್ಲಿ. ನಾವು ಕೇಳೋದೇನಂತ ಹೇಳಿದರೆ ನೋಡಿ, ಅಡ್ವೊಕೇಟ್ಸನ್ನು ವಿಶ್ವಾಸಕ್ಕೆ ತಗೊಳ್ಳಿ. ಆ ನಂತರ ಅಡ್ವೊಕೇಟ್ಸ್ ಮಾತ್ರ ಅಲ್ಲ, ಆ್ಯಕ್ಟಿವಿಸ್ಟ್ ಏನಿದ್ದಾರೆ ಇಲ್ಲಿ, ನಾವು ಬೇರೆ ಬೇರೆ ಅಥವಾ ಸ್ಥಳೀಯವಾಗಿ ಈಗ ಜಯಂತ್ ಅವರಿದ್ದಾರೆ.
ಎಸ್,
ಜಯಂತ್ ಅವರು he is not an outsider, ಇಲ್ಲಿನೇ vehicle ಓಡಿಸಿದವರು ಅವರು. ಆಮೇಲೆ ಅವ್ರ ಮನೆ ಹೆಣ್ಮಗಳನ್ನ ಕಳ್ಕೊಂಡಿದ್ದಾರೆ ಅವರು, ಪದ್ಮಲತಾ ರಿಲೇಟಿವ್, ಕ್ಲೋಸ್ ರಿಲೇಟಿವ್ ಅವರು.
ಫ್ಯಾಮಿಲಿ. ಹೌದು, ಎಸ್,
ಆ ಒಂದು ನೋವು ಇರ್ತದೆ, ಅವರು ಸ್ಟಡಿ ಮಾಡಿದ್ದಾರೆ. ನಾವು ಕೂಡ ಅನೇಕ ವಿಚಾರಗಳು ಫೀಡ್ಬ್ಯಾಕ್ ಅಂದರೆ ಪಬ್ಲಿಕ್ಕಿಂದ ಇನ್ಪುಟ್ಸ್ ನಮಗೆ ಬರ್ತದೆ, ನೇರವಾಗಿ ಪೊಲೀಸರಿಗೆ ಹೇಳಲ್ಲ ಪಬ್ಲಿಕ್ಕು.
ಹೌದೌದು,
ಭಯಸ್ಥರು ಯಾವತ್ತಿಗೂ ಕೂಡ ನೇರವಾಗಿ ಪೊಲೀಸರ ಹತ್ರ ಹೋಗಲ್ಲ. ಈಗ ಮಹೇಶ್ ಶೆಟ್ಟರ್ ಹತ್ರ ಹೋಗ್ತಾರೆ. ಇಲ್ಲಿ ಯಾವುದು ಹೈಡ್ ಆ್ಯಂಡ್ ಸೀಕ್ ಇಲ್ಲ.
ಎಸ್,
ಅದನ್ನು ವೆರಿಫೈ ಮಾಡಲಿ, ಯಾರು SITದವರು ವೆರಿಫೈ ಮಾಡಲಿ. ಪೂರ್ವಾಗ್ರಹ ಆಗಿ ನಾವು ಹೇಳಿದ್ದೆ ಕರೆಕ್ಟು ಅನ್ನೋ ನಿರ್ಧಾರವೂ ಬೇಡ.
ಓಕೆ,
ಬಟ್ ಯಾರು ಬಲಿಪಶು ಇದ್ದಾರೆ, ಯಾರು ಪೀಡಿತರಿದ್ದಾರೆ, ಯಾರು ನೋವು ಅನುಭವಿಸಿದ್ದಾರೆ, ದಯವಿಟ್ಟು ಅವ್ರನ್ನ ಒಂದ್ಸರಿ ನೀವು ಎನ್ಕ್ವೈರಿ ಮಾಡಿ.
ಎಸ್. ಅದು ನಿನ್ನೆ ಜಯಂತ್ ಟಿ ಅವರ ಒಂದು ವಿಚಾರ ನಿಮಗೆ ಗಮನದಲ್ಲಿ ಬಂದಿರ್ಬೋದು.
ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಆ ಒಂದು ವಿಚಾರ ನಿಮಗೆ ಮೊದಲೇ ಗೊತ್ತಿತ್ತಾ ಅಥವಾ ಈ ಒಂದು ವಾರ್ತೆ ಬಂದ ನಂತರ ಗೊತ್ತಾಗಿರೋದಾ ಅಂತ?
ಯಾವ್ದು ಹೇಳಿ ಜಯಂತ್?
ನಿನ್ನೆ ಒಂದು ಬುರುಡೆ ವಿಚಾರದಲ್ಲಿ ನಾನು ಹೂತು ಹಾಕಿದ್ದನ್ನು ನೋಡಿದ್ದೇನೆ ಅನ್ನುವಂತಹ ವಿಚಾರ
ಹೌದು ಹೌದು. ಅಲ್ಲ, ಇದು ಭಾಳ ಮುಂಚಿಂದ್ರನೇ ನಮಗೆಲ್ಲ ಪ್ರತಿಯೊಂದೂ ಗೊತ್ತಿದೆ, ಗೊತ್ತಿರುವಂಥನೇ ವಿಷಯ.
ಗೊತ್ತಿರುವಂಥ ವಿಚಾರ.
ಅಲ್ಲ, ನಿನ್ನೆ ಅವರು ಆ ಕಂಪ್ಲೇಂಟ್ ಕೊಡ್ತೇವೆ ಅಂತ ಗೊತ್ತಿತ್ತಾ ಅಂತ?
ಯಾರು, ಜಯಂತ್ ಅವರ ನಮ್ಮ ಜೊತೆ discussion ಮಾಡಿದ್ದಾರೆ ಅವರು.
ಜಯಂತ್ ಅವರು ಕಂಪ್ಲೇಂಟ್ SIT ಮಾಡಿದಾರಲ್ಲ.
But what is the proper ಏನಿದೆ, ಯಾಕಂದರೆ ನೋಡಿ ಅವರು ಸ್ಥಳೀಯರಾಗ್ತಾರೆ ಮತ್ತು ಜಾಸ್ತಿ ನೋವನ್ನು ಅನುಭವಿಸಿದ್ದಾರೆ ಅವರು.
ಎಸ್,
ಅವ್ರ ಮನೆ ಹೆಣ್ಮಕ್ಳನ್ನು ಕಳ್ಕೊಂಡಿದ್ದಾರೆ ಅವರು, ಪದ್ಮಲತಾ ಅನ್ನುವಂಥ ಹೆಣ್ಮಕ್ಳನ್ನು ಕಳ್ಕೊಂಡಿದ್ದಾರೆ. ಸೊ ಅವ್ರಿಗೊಂದು ಇದನ್ನಿದೆ, ಏನು ಭಾಳಷ್ಟು ಇದನ್ನಿದೆ, ಬೇಗುದಿ ಅಸಮಾಧಾನ ಇದೆ, ಇವರು ಇನ್ನೂ ಅರೆಸ್ಟ್ ಆಗಿಲ್ಲ ಅಂತೇಳಿ.
ಹೌದು, ನಿನ್ನೆ ಬೆಳವಣಿಗೆಯಿಂದ ಮಾಧ್ಯಮದಲ್ಲಿ ಇವತ್ತು ಬರ್ತಾ ಇರುವಂಥ ಚರ್ಚೆ ಏನಪ್ಪ ಅಂದರೆ, ಈ ಒಂದು ಸ್ಥಳದಲ್ಲಿ ಬುರುಡೆ ಸಿಕ್ಕಿಲ್ಲ ಅಂತ ಅವರು ಹೊಸ ಬುರುಡೆಯನ್ನು ಹುಡ್ಕೊಂಡು ಹೋಗ್ತಾ ಇದ್ದಾರೆ ಸೌಜನ್ಯ ಪರ ಹೋರಾಟಗಾರರು.
ರೀ, ಅವ್ರು ಏನೇನೋ ಹೇಳ್ಕೊತಾರೆ. ಹೋರಾಟಗಾರರು ಯಾಕೆ ಬಂದ್ರು ಹೇಳಿ? ಯಾವಾಗ ತನಿಖೆ ಸರಿ ಆಗಲಿಲ್ಲ, ಸೌಜನ್ಯದ್ದಾಯಿತು, ಆನೆ ಮಾವತ್ತೊಂದು, ಅವಾಗ ಹೋರಾಟಗಾರರು ಬಂದರು, ಅವಾಗ ಮಹೇಶ್ ಶೆಟ್ಟರು ಬಂದರು.
ಹೌದು, ಅದೇ ಮಾತನ್ನು ಹೇಳ್ತಾ ಇರೋದು.
ಇದೇ ರೀತಿ SIT ತನಿಖೆ ಅಂದರೆ ನೀಟಾಗಿ ಅವಾಗಲೇ 12 ವರ್ಷದ ಮಾಡಿ ನಿಜವಾದ ಆರೋಪಿಗಳನ್ನು ಹಿಡಿದು ಶಿಕ್ಷೆಗೆ ಬಿಡಿದ್ರೆ ಹೋರಾಟನೇ ಇರಲಿಲ್ಲ.
ಎಸ್
ಇವರು ಅಂದರೆ ಹೋರಾಟಗಾರರು ಏನೋ ಮಾಡ್ತಾ ಇದ್ದಾರೆ. ಎದಕ್ಕೆ ಹೋರಾಟಗಾರ? ದೊಡ್ಡದ ಸಂಖ್ಯೆ ಇದೆ ನಮ್ಮದು, ಯಾಕೆ ಮಾಡ್ತಾ ಇದ್ದಾರೆ?
ಎಸ್,
ಅಲ್ಲ ರೀ, ಅಲ್ಲಿ ಅಂದರೆ ನಮ್ಮನ್ನು ಇವ್ರು ಏನು ಬೇಕಂತಲೇ ಏನು ಮಾಡ್ತಾರೆ? ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇವರೇ ಬೇಕಂತಲೇ ಮಾಡ್ತಾ ಇದ್ದಾರೆ. ಅರೆ ಸ್ವಾಮಿ, ನಮ್ಮನ್ನು ಎನ್ಕ್ವೈರಿ ಮಾಡಿ ಅಂತ ನಾನು ಅನೇಕ ಸಭೆಗಳಲ್ಲಿ ಹೇಳಿದ್ದೀನಲ್ಲ.
ಹೌದೌದು, ಬಹಿರಂಗವಾಗಿ ಕೆಲವೊಂದು ವ್ಯಕ್ತಿಗಳನ್ನು
ಏನಾದರೂ ನಾವು ಸಂಚು ಮಾಡ್ತಾ ಇದ್ದೀವಿ, ನಾವೇನಾದರೂ ದೇವಸ್ಥಾನ ವಿರುದ್ಧ ಸಂಚು ಮಾಡ್ತೇವಿದೆ ಅಂತಂದರೆ we are open for investigation, we are open for enquiry, our own enquiry ಖಂಡಿತ SIT ಆಗಿದೆ.
ಹಲವು ವೇದಿಕೆಗಳಲ್ಲಿ ನಿಮ್ಮ ಆ ಮಾತುಗಳನ್ನು ನಾವು ಕೇಳ್ತಾ ಇದ್ದೆವು. ಅಂದರೆ ಯಾರು ಆರೋಪಿಗಳು ಅಂತ ಇದ್ದಾರೆ ಅವರ ಹೆಸರನ್ನು ಕೂಡ ಕೆಲವೊಂದು ಸ್ಥಳಗಳಲ್ಲಿ ಬಹಿರಂಗವಾಗಿ ಹೇಳಿದ್ದೀರಾ.
ಹಾಂ, ಆಮೇಲೆ ಹೌದು.
ಆದರೂ ಆ ಆರೋಪಿಗಳು ನಿಮ್ಮ ಮೇಲೆ ಯಾಕೆ ಒಂದು ವಿಚಾರದಲ್ಲಿ ಪ್ರಕರಣ ದಾಖಲಿಸ್ತಾ ಇಲ್ಲ?
ಹ್ಞೂ ಹ್ಞೂ ಹ್ಞೂ
ನನ್ನ ಹೆಸರು ಯಾಕೆ ಹೇಳಿದ್ರಿ? ಏನು ಸಾಕ್ಷಿ ಇದೆ? ಯಾವುದಾದ್ರೂ ವಿಚಾರದಲ್ಲಿ ನಿಮ್ಮ ಗಮನಕ್ಕೆ ಬಂದಿದೆಯಾ ಅಂತ?
ನೋಡಿ, ಅವ್ರಿಗೆ ಧೈರ್ಯ ಇಲ್ಲ. ಅವರು ಆ ಕೆಲಸ ಮಾಡೋದು ಬಿಟ್ಟು ನಾನು ಜೈನರಿಗೆ ಬೈದೆ ಅಂತ ಸುಳ್ಳು ಸುಳ್ಳು ಮೊಕದ್ದಮೆ ನನ್ನ ಮೇಲೆ ದಾಖಲೆ ಮಾಡಿದ್ರು. ನಾನು ಹೇಳಿದ್ದೇನು, ನಾನು ಹೇಳ್ತಾ ಇರೋದು ಸುಳ್ಳು ಅಂತ ನೀವು ದಾಖಲೆ ಮಾಡಿ. ಹಾಂ, ಈಗ ಗೊತ್ತಾಗ್ತಾ ಇದೆಯಲ್ಲ, ಈಗ ಪ್ರತಿಯೊಂದು ಇವ್ರು ಕೇಳ್ತಾರೆ ಸಾಕ್ಷಿಯಲ್ಲಿ ಎವ್ರಿಥಿಂಗ್, ಪ್ರತಿಯೊಂದು ಗೊತ್ತಾಗ್ತಾ ಇದ್ದಾರೆ.
ಹೌದು,
ಈಗ ಒಂದೇ ಸ್ಥಳದಲ್ಲಿ ಯಾಕೆ ಕೆಲವೊಂದಿಷ್ಟು ಇದರಲ್ಲಿ ಫೇಲ್ಯೂರ್ ಆಗ್ತಾ ಇದೆ ಅಂತ ಹೇಳಿದರೆ, ಅಲ್ಲಿ ಆ ಏನೋ ಆ ವ್ಯಕ್ತಿ ಹೂತು ಹಾಕಿದಂತಹ ಪ್ರದೇಶಗಳಿದೆ, 14-15 ವರ್ಷಗಳಿಂದ ಅದು ಏನಾಗಿದೆ, ಮಟ್ಟ ಆಗಿದೆ, ಸೆಡಿಮೆಂಟೇಷನ್ ಮೇಲ್ಗಡೆ ಅಂತ ಮಣ್ಣು ಬಿದ್ದು ಇದನ್ನಾಗಿದೆ. ಆದರೂ ಕೂಡ ಮೊನ್ನೆ ಒಂದು ಸಿಕ್ಕಿದೆ ಅಂತ ಹೇಳಿದರೆ it is definitely a miracle, ಒಂದು ರೆಕಾರ್ಡ್ ಅದು.
ಎಸ್ ಎಸ್.
ಅಲ್ಲಿ ಇಲ್ಲ ಅಂತಲ್ಲ. ಹೀಗಾಗಿ ನಾವು ಏನು ಮಾಡ್ತಾ ಇದ್ದೀವಿ, ಮತ್ತು ಅಡ್ವೊಕೇಟ್ ಮತ್ತು ಎಲ್ಲರೂ ಆಗ್ರಹ ಏನು ಮಾಡ್ತಾ ಇದ್ದಾರೆ, GPR system scientific technology use ಮಾಡಿ ಅಳವಡಿಸ್ಕೊಳ್ಳಿ.
ಆದರೆ ಈ ಒಂದು 10 ಸ್ಪಾಟ್ವರೆಗೆ ಯಾವುದೇ ತಂತ್ರಜ್ಞಾನವನ್ನು ಬಳಸ್ಕೊಂಡಿಲ್ಲ ಇವರು.
ಬಳಸ್ಕೊಂಡಿಲ್ಲ, ಆ್ಯಕ್ಚುಲಿ ಬಳಸ್ಕೋಬೇಕಾಗಿತ್ತು. That is must and should.
ಸರ್ಕಾರದಲ್ಲಿ ಬಜೆಟ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಈ ಒಂದು ವಿಚಾರದಲ್ಲಿ.
ರೀ ಬಜೆಟ್ ಏನು ರೀ, ಎದೆದಕ್ಕೂ ಖರ್ಚು ಮಾಡ್ತಾರೆ. ಬಾಡಿಗೆ ಆದರೂ ತೊಗೊಳ್ರಪ್ಪ ನೀವು, ಬಾಡಿಗೆ ತೊಗೊಂಡು ಬನ್ನಿ, ಆನ್ ರೆಂಟಲ್ಲಿ ತೊಗೊಂಡು ಬನ್ನಿ, ನೀವು ಪರ್ಚೇಸೇ ಮಾಡ್ಬೇಕು.
ಸರ್ಕಾರದಲ್ಲಿ ನಿಜಕ್ಕೂ ಬಂಡವಾಳ ಇಲ್ವಾ ಅಂತ ಈ ಒಂದು ವಿಚಾರವನ್ನು ಮಾಡೋಕೆ?
<laughs> ಅಲ್ಲ, ನನಗಂತೂ ಗೊತ್ತಾಗಲ್ಲ, ಇಷ್ಟೊಂದು ಮೋಸ್ಟ್ ಸೆನ್ಸಿಟಿವ್ ಕೇಸಲ್ಲಿ ಇವರು ಇಷ್ಟೊಂದು ಇದನ್ನು ಮಾಡ್ತಾ ಇದ್ದಾರೆ. ನಾನು SITಗೆ ಬ್ಲೇಮ್ ಮಾಡ್ತಾ ಇಲ್ಲ, but government should take a call.
ಅದೇ ಯಾವುದೇ ತಂತ್ರಜ್ಞಾನ ಬಳಸದೆ ಬರೀ ಕಾರ್ಮಿಕರಿಂದ ಆಗಿರುವಂತಹ ಒಂದು ಪ್ರಯತ್ನ ಮಾಡ್ತಾಯಿದ್ರು.
ಅವರು ನೋಡಿ, ಇಲ್ಲಿ ಏನಾಗುತ್ತೆ, ಅವನು ಕೂಡ ಒಬ್ಬ ಮನುಷ್ಯ, ಕಂಪ್ಯೂಟರ್ ಆಗಲಿ ರೋಬೋ ಆಗಲಿ ಅಲ್ಲ, ಮಷಿನ್ ಅಲ್ಲ. ಹಾಂ, ಕೆಲವೊಂದಿಷ್ಟು ಹ್ಯೂಮನ್ ಎರರ್ಸು ಆಗಿರ್ತದೆ. ಮೊದಲನೇ ದಿನ ಮಾರ್ಕ್ ಮಾಡು ಅಂತ ಹೇಳಿದರು, ಸಡನ್ನಾಗಿ ಮಾರ್ಕ್ ಮಾಡೋಕ್ಕೆ ಹೇಳಿದರು. ಅವನು ಯಾವತ್ತಿಗೂ ಪೊಲೀಸ್ ಸ್ಟೇಷನ್ ಅಂದರೆ ಈ ಸರ್ಕಮ್ಸ್ಟಾನ್ಸಸ್ ಗೊತ್ತಿಲ್ಲ ಅವನಿಗೆ. ಜೊತೆಗೆ ಒಂದು 30-40 ಜನ ಪೊಲೀಸರಿದ್ದಾರೆ, ಒಂದು 10 ಜನ ಗನ್ಮ್ಯಾನ್ ಇದ್ದಾರೆ, ಹಿಂದ್ಗಡೆ ದೊಡ್ಡದ ಮೀಡಿಯಾದ್ದು ಕ್ಯಾಮ್ರಾ ತಂಡ ಇದೆ. ಆ ಒಂದು ಸಿಚುವೇಷನಲ್ಲಿ ನೀನು ತೋರಿಸು ತೋರಿಸು ಅಂತ ಹೇಳಿದರೆ ಅಂದಾಜಲ್ಲಿ ತೋರಿಸಿದ್ದಾನೆ ಅವನು. ಅವನ ಜೊತೆಗೆ ಚರ್ಚೆ ಮಾಡಬೇಕಾಗಿತ್ತು, ಇಂಟ್ರಾಕ್ಷನ್ ಮಾಡಬೇಕಾಗಿತ್ತು, ಗ್ರೌಂಡ್ ಕ್ಲಿಯರ್ ಮಾಡಬೇಕಿತ್ತು.
ಎಸ್.
ಈಗ ಕುಂತಿದ್ದೇವಲ್ಲ, ಇಲ್ಲಿ ಹುಲ್ಲಿದೆ, ಈಗ ಇಲ್ಲಿ ಏನೋ ಒಂದು ಇಟ್ಟು ಒಂದು ಇದರಲ್ಲಿ ಹೂತು ಹಾಕಿ 2 ವರ್ಷದಿಂದ ಬಂದು ತೆಗಿ ಅಂದರೆ ನಮಗಾಗುತ್ತಾ?
ಹೌದು.
Little confusion. But ಈಗ ಅಲ್ಲಿ ದಟ್ಟ ಕಾಡು ಬೆಳ್ಕೊಂಡಿದೆ, ಆನಂತರ ಕಾಡು ಪ್ರಾಣಿಗಳು, ಮುಳ್ಳು ಹಂದಿ ಅವೆಲ್ಲ ತಿಂದು ಹೋಗಿರ್ತವೆ. ಸೊ ಲಿಟಲ್ ಒಂಥರ ಇಂಟ್ರಾಕ್ಷನ್ ಮಾಡಿ ಪ್ರಾಕೃತಿಕ ವಿಕೋಪಗಳನ್ನು ಅವನ್ನೆಲ್ಲ ಕನ್ಸಿಡರ್ ಮಾಡಬೇಕಾಗ್ತದೆ.
ಈ ಒಂದು 7, 8, 6, 6ನೇ ಸ್ಪಾಟ್ ಸಿಕ್ಕಿದ ನಂತರ 7, 8, 9 ಸ್ವಲ್ಪ ಸ್ಪೀಡಾಗೆ ನಡೀತಾ ಇತ್ತು. ಆ ಒಂದು ಪ್ರದೇಶದಲ್ಲಿ ಸಾಕಷ್ಟು ಅಗೆಯುವಂಥ ಪ್ರಯತ್ನ ಮಾಡಲಿಲ್ವಾ ಅಂತ.
ಹಾಂ ಹಾಂ ಅಲ್ಲ ನೋಡಿ, ಅದನ್ನೆಲ್ಲ ಒನ್ಸ್ ಅಗೇನ್ ನಾನು SITಗೆ ಬಿಡ್ತೀನಿ, ಅವರು ಒಪಿನಿಯನ್ ಹೇಳಬೇಕು.
ಅಂದರೆ ಯಾವುದೇ
ಬಟ್ ನಾವು ಅಬ್ಸರ್ವ್ ಮಾಡ್ತಿರೋ ಪ್ರಕಾರ ತುಂಬ ಕಷ್ಟಪಡ್ತಾ ಇದ್ದಾರೆ. ಈ ಚಳಿ ಮಳೆನಲ್ಲೇನೂ ಕೂಡ ಪಾಪ ನುಗ್ಗಿ ಹೋಗಿ ಮಾಡ್ತಾ ಇದ್ದಾರೆ, ಕಮಿಟ್ಮೆಂಟ್ ಇದೆ. ಬಟ್ ಸೈಂಟಿಫಿಕ್ ಮೆಥಡಾಲಜಿ, ಈ ಟೆಕ್ನಾಲಜೀಸ್ ಯೂಸ್ ಮಾಡಿದರೆ ಇಷ್ಟೊಂದು ಕಷ್ಟಪಡುವಂಥ ಅವಶ್ಯಕತೆ ಇಲ್ಲ.
ಓಕೆ, ಅಂದರೆ ತನಿಖೆ ಮುಂದೆ ಒಳ್ಳೆ ರೀತಿಯಲ್ಲೇ ಸಾಗ್ಬೋದು ಅನ್ನೋದು ನಿಮ್ಮ ಭರವಸೆ ಇದೆ ಎಲ್ಲ ಅಧಿಕಾರಿಗಳಲ್ಲಿ.
ಖಂಡಿತ ನಂಬಿಕೆ ಇದೆ, ಖಂಡಿತ. ಅಂದರೆ ಸ್ವಲ್ಪ ಏನು ಈ ಥರ ಹಿಂಗೆ ವ್ಯತ್ಯಾಸ ಬಂದರೆ ಅದನ್ನು ಚೇಂಜ್ ಮಾಡ್ಕೋಬೇಕು.
ಎಸ್ ಎಸ್
ಆಮೇಲೆ ಮತ್ತೆ SIT Pranab Mohanty ಬಗ್ಗೆ, ಸಾಹೇಬ್ರ ಬಗ್ಗೆ, ಅನುಚೇತ್ ಸಾಹೇಬ್ರ ಬಗ್ಗೆ, ಜಿತೇಂದ್ರ ದಯಾಮ ಸಾಹೇಬ್ರ ಬಗ್ಗೆ ಖಂಡಿತ ಅಬ್ಸಲ್ಯೂಟ್ಲಿ 100% ನಮಗೆ ಅವ್ರ ಮೇಲೆ ಭಾಳಷ್ಟು ವಿಶ್ವಾಸ ಇದೆ, ನಿರೀಕ್ಷೆನೂ ಕೂಡ ಇದೆ.
ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಅಂದರೆ ಸ್ವಲ್ಪ ಈ ಒಂದು ತನಿಖೆ ಗೌಪ್ಯತೆಯಿಂದ ಸ್ವಲ್ಪ ಹೊರಗಡೆ ಬರಬೇಕು, ತನಿಖೆ ಸ್ವಲ್ಪ ಬಹಿರಂಗ ಆಗಿ ನಡಿಬೇಕು ಅಂತ.
ಗೌಪ್ಯ, ಹೌದು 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 ಹೌದು. ಸ್ವಲ್ಪ ಟ್ರಾನ್ಸ್ಪರೆನ್ಸಿ ಇರಬೇಕು. ಇಮಿಡಿಯೇಟಾಗಿ ಹೆಂಗೆ ಅರುಣ್ ಸಾಹೇಬ್ರು ಹೇಳ್ತಾ ಇದ್ರಲ್ಲ, ಟಕ್ನೆ ಒಂದು ಮೆಸೇಜ್, ಪಬ್ಲಿಕ್ ಮೆಸೇಜ್ ಇನ್ಫಾರ್ಮೇಷನ್ ಕೊಡ್ತಿದ್ರು, ಆ ಥರ ಆದರೆ ಇನ್ನೂ ಒಳ್ಳೆಯದು.
Yes yes,
ಮತ್ತು ಸ್ಥಳೀಯರನ್ನು ಕೂಡ ಇನ್ವಾಲ್ವ್ ಮಾಡ್ಕೋಬೇಕು ಇದರಲ್ಲಿ.
thank you thank you thank you.
ಎಲ್ಲರಿಗೂ ಹೇಳೋದು ಏನಂತ ಹೇಳಿದರೆ, ದಯವಿಟ್ಟು Janatha Agent ಮುಂಚಿನ ಥರನೂ ತುಂಬ ಚೆನ್ನಾಗಿ ಈ ಹೋರಾಟದ ಪರವಾಗಿ ನಿಂತ್ಕೊಂಡಿದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎನ್ಕರೇಜ್ ಮಾಡ್ಕೊಳ್ಳಿ. ನಾನು ಪ್ರತಿಯೊಬ್ಬರಿಗೂ ಹೇಳೋದು ಇದು, it is a YouTube revolution. ಇದು social media revolution ಇಂದ ಸತ್ಯ 13 ವರ್ಷ ಆದರೂ ಕೂಡ ಹೂತು ಹೋಗಿಲ್ಲ.
Yes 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 yes, of course.
ಈ ಹೂತು ಹೋದ ಸತ್ಯವನ್ನು ಹೊರಗಡೆ ತರೋದಕ್ಕೆ ಪ್ರಯತ್ನ ಮಾಡಿದ್ದು YouTubers and social media pagers. ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಮತ್ತು ಎನ್ಕರೇಜ್ ಮಾಡಿ ಅಂತ ನಾನು ವಿನಂತಿ ಮಾಡ್ಕೊಳ್ತೀನಿ.
Thank you thank you thank you sir.
okay.
ನಾವು ಈವರೆಗೆ ಒಂದು ಗಿರೀಶ್ ಮಟ್ಟಣ್ಣವರ ಜೊತೆ ಈ ಒಂದು ವಿಚಾರದ ಬಗ್ಗೆ ಸಂಕ್ಷಿಪ್ತವಾಗಿ ಎಲ್ಲ ಮಾಹಿತಿಯನ್ನು ಕೇಳಿ ತಿಳ್ಕೊಂಡಿದ್ದೇವೆ. ಅವರು ತಮ್ಮ ಅನುಭವವನ್ನು ಇಲ್ಲಿ ಧಾರೆ ಎರೆದು ಕೊಟ್ಟಿದ್ದಾರೆ. ಭಾಳಷ್ಟು ಅನುಭವ ಇರುವಂತಹ ಅವರು ವ್ಯಕ್ತಿ. ಸೊ ಆ ಒಂದು ವ್ಯಕ್ತಿಯ ಜೊತೆ ಈ ಒಂದು ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಒಂದು ವಿಚಾರದ ಬಗ್ಗೆ ಕೂಲಂಕುಷವಾಗಿ ಮಾಹಿತಿಯನ್ನು ಸಂಗ್ರಹ ಮಾಡುವಂತಹ ಪ್ರಯತ್ನವನ್ನು ಮಾಡಿದೆ. ಸ್ನೇಹಿತರೆ, ಈ ಒಂದು ವಿಚಾರದ ಬಗ್ಗೆ ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ನಿಮ್ಮನ್ನು ನಾವು ಭೇಟಿಯಾಗ್ತೀವಿ.